ವಿದ್ಯಾರ್ಥಿಗಳ ಕಲಿಕೆ ಹಾಗೂ ಹೊಸದಾದ ಜೀವನ ಕೌಶಲ್ಯವನ್ನ ಹೊಂದಲು ಇಂತಹ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಗಳ ಅವಶ್ಯಕತೆ ಮಕ್ಕಳಿಗಿದೆ. ಆದ್ದರಿಂದ ಗೆಲುವು ಸೋಲು ಮುಖ್ಯವಲ್ಲ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಇಂತಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಎಂದು ಜ್ಞಾನವಾಹಿನಿ ಕಾನ್ವೆಂಟಿನ ಸಂಸ್ಥಾಪಕ ಕಾರ್ಯದರ್ಶಿ ಅಜ್ಜಯ್ಯ ನಾಗೇಶ್ ಅವರು ತಿಳಿಸಿದ್ದಾರೆ. ಪಾವಗಡ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆದ ಇಂದ್ರನಮ್ಮ ಗಣ್ಯಾತಿ ಗಣ್ಯರನ್ನ ತಮಟೆ ವಾದ್ಯಗಳಿಂದ ಸ್ವಾಗತ ಮಾಡಿದ್ರು ಹಾಗೂ ಗಣ್ಯಾತಿ ಗಣ್ಯರಿಂದ ಜ್ಯೋತಿ ಬೆಳಗಿಸಿದ್ರು. ನಂತರ ಕ್ಷೇತ್ರದ ಶಿಕ್ಷಣಾಧಿಕಾರಿ ಇಂದ್ರನಮ್ಮ ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರತಿಭಾ ಕಾರಂಜಿ ಸಿಕೆಪುರ ಕ್ಲಸ್ಟರ್ ಮಟ್ಟದಲ್ಲಿ ನಡೆಯುತ್ತದೆ. ಇದು ಒಂದು ಪಠ್ಯೇತರ ಚಟುವಟಿಕೆ, ಮಕ್ಕಳಲ್ಲಿ ಇರುವಂತಹ ಪ್ರತಿಭೆಯನ್ನ ಹೊರಹೊಮ್ಮುವಂತಹ ಕಾರ್ಯಕ್ರಮ. ಮಕ್ಕಳಿಗೆ ಪುಸ್ತಕವನ್ನ ಓದಿಸ್ತೀವಿ, ಪುಸ್ತಕದ ಜ್ಞಾನದ ಜೊತೆಗೆ ಇತರೆ ಕಲಾತ್ಮಕ ಚಟುವಟಿಕೆಗಳು ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮೂರ್ತಿ ಎಲ್ಸಿ ಆರ್ಪಿ ರಂಗಸ್ವಾಮಿ, ಇಸಿಒ ಶಂಕರಪ್ಪ, ಅಕ್ಷರ ದಾಸೋಹಿ ಅಧಿಕಾರಿ, ಶಾಲೆಯ ಸಂಸ್ಥಾಪಕರು ಅಜಯ್ ನಾಗೇಶ್, ಶಿಕ್ಷಣಾಧಿಕಾರಿಗಳು ಇಂದ್ರನಮ್ಮ ಉಪಸ್ಥಿತರಿದ್ದರು.
ಸದಸ್ಯರು ಅತಿಥಿಗಳನ್ನ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಸೈಲೆನ್ಸ್ ಆಗಿರ್ಬೇಕು. ಗೆಸ್ಟ್ ಇಲ್ಲಿ ಬಂದ್ಮೇಲೆ ಚಪ್ಪಾಳೆ ಮುಖಾಂತರ ನಾವು ಸ್ಟೇಜ್ಗೆ ಬರಮಾಡ್ತಾರೆ. ಗರ್ಲ್ಸ್ ಕುತ್ಕೊಳ್ಳಿ ಬೇಗ. ಇಲ್ಲಿ ಗರ್ಲ್ಸ್.
ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪ್ರತಿಭಾ ಕಾರಂಜಿ ಕ್ಲಸ್ಟರ್ ಮಟ್ಟದಲ್ಲಿ ನಡೀತಾ ಇದೆ. ಇದು ಏನು ಅಂತ ಅಂದ್ರೆ, ಇದು ಒಂದು ಪಠ್ಯೇತರ ಚಟುವಟಿಕೆ ಆಗಿದೆ. ಮಕ್ಕಳಲ್ಲಿ ಇರುವಂತಹ ಪ್ರತಿಭೆಯನ್ನ ಹೊರಹೊಮ್ಮುವಂತಹ ಕಾರ್ಯಕ್ರಮ. ಏಕೆಂದ್ರೆ ಬರೀ ಪುಸ್ತಕನೇ ನಾವು ಓದಿಸ್ತಾ ಇರ್ತೀವಿ ಮಗುವಿಗೆ. ಏಕೆಂದ್ರೆ ಪುಸ್ತಕದ ಜ್ಞಾನದ ಜೊತೆಗೆ ಇತರೆ ಕಲಾತ್ಮಕ ಚಟುವಟಿಕೆಗಳು ಇರಬೇಕು. ಏಕೆಂದ್ರೆ ಇದು ಕಲೆ ಮತ್ತು ಕಲೋತ್ಸವ. ಈಗ ಮಕ್ಕಳಲ್ಲಿ ಏನು ಅಂತ ಅಂದ್ರೆ, ಶಾಲಾ ಪ್ರಾರಂಭದಲ್ಲಿ ಏನೋ ಒಂದು ಕಾರ್ಯಕ್ರಮ ಮಾಡ್ತೀವಿ, ಶಾಲೆ ಮುಗಿದ ಅಂತ್ಯದಲ್ಲಿ ಶಾಲೆಯನ್ನ ಶಾಲೆಯಿಂದನ ನಾವು ಲಾಸ್ಟ್ ಒಂದು ಸರಸ್ವತಿ ಪೂಜೆ ಅಂತ ಮಾಡ್ಬಿಟ್ಟು ಮಕ್ಳಿಗೆ ಅವತ್ತು ಏನೋ ಒಂದು ಕಾರ್ಯ ಚಟುವಟಿಕೆಗಳನ್ನ ಮಾಡಿಸ್ತೀವಿ. ಒಂದು ಡ್ಯಾನ್ಸ್ ಇರ್ಬೋದು, ನಾಟಕ ಇರ್ಬೋದು, ಇವೆಲ್ಲನ. ಆದ್ರೆ ಇದು ಒಂದು ಏನು ಅಂತ ಅಂದ್ರೆ, ಶಾಲಾ ಹಂತದಲ್ಲಿಂದ ಆಯ್ಕೆಯಾಗಿರುವಂತಹ ಮಗು ಕ್ಲಸ್ಟರಿಗೆ ಬರುತ್ತೆ. ಕ್ಲಸ್ಟರಲ್ಲಿ ಆಯ್ಕೆಯಾದಂತಹ ಮಕ್ಕಳು ತಾಲೂಕ್ ಲೆವೆಲ್ ಬರ್ತಾರೆ. ತಾಲೂಕ್ ಲೆವೆಲ್ ಇಂದ ಜಿಲ್ಲೆ, ಜಿಲ್ಲೆಯಿಂದ ರಾಜ್ಯ ಮಟ್ಟಕ್ಕೆ ಮಕ್ಕಳು ಹೋಗುತ್ತೆ. ಇದು ಏನು ಅಂತ ಅಂದ್ರೆ, ಯಾವ ಶಾಲೆಯಲ್ಲಿ ಶಿಕ್ಷಕರು ಚಟುವಟಿಕೆಯಿಂದ ತೊಡಕೊಂಡಿರ್ತಾರೆ, ಎಲ್ಲಾ ರಂಗದಲ್ಲೂ, ಕಲೆಯಲ್ಲಿರ್ಬೋದು, ಪಾಠದಲ್ಲಿರ್ಬೋದು, ಎಲ್ಲಾದ್ರಲ್ಲೂ ಇರೋಂಥವ್ರು ಶಿಕ್ಷಕರಲ್ಲಿ ಆಸಕ್ತಿ ಎಷ್ಟು ಹೆಚ್ಚಾಗಿರುತ್ತೆ ಅಷ್ಟು ಮಕ್ಕಳಲ್ಲೂ ಸಹ ಬೆಳೆಯೋದಕ್ಕೆ ಸಹ ಕಲ್ತಿರಲ್ಲ. ಶಿಕ್ಷಕ ತಾನು ಒಂದು ಕಲಾತ್ಮಕ ಜೀವನದೊಳಗೆ ಮಕ್ಕಳನ್ನ ಬೆಳೆಸ್ಬೇಕು ಅನ್ನೋ ಭಾವನೆ ಅವರಲ್ಲಿ ಬಂದಾಗ ಮಕ್ಕಳನ್ನ ಆ ಕಲೆಯಲ್ಲಿ ನೋಡೋದಕ್ಕೂ ಗುರುಸೋದಕ್ಕೂ ಸಾಧ್ಯ ಆಗುತ್ತೆ. ಅದೇ ರೀತಿಯಲ್ಲಿ ಎಲ್ಲ ಪುಟಾಣಿ ಮಕ್ಕಳನ್ನು ಡ್ರೆಸ್ಸನ್ನ ಹಾಕೊಂಡು ಯಾವುದನ್ನ ಚಟುವಟಿಕೆ ಮಾಡಬೇಕು ಅನ್ನೋ ರೀತಿಯಲ್ಲಿ ಮಕ್ಕಳು ಇಲ್ಲಿ ಹಾಜರಾಗಿದ್ದಾರೆ. ಅದೇ ರೀತಿ ನನಗೆ ಶಿಕ್ಷಕರು ನೋಡಿದಾಗ ಒಂದು ಡೌಟ್ ಆಯ್ತು, ಅವ್ರದ್ದು ಏನಾದ್ರೂ ಇವತ್ತು ಕಲೋತ್ಸವ ಇದೆಯೋ ಅಂತ ಅಂತಾನ. ಯಾಕೆಂದ್ರೆ ಅವರೂ ಎಲ್ಲ ಒಂದೊಂದು ಶಾಲೆರಿ ಒಂದೊಂದು ರೀತಿ ಯೂನಿಫಾರ್ಮ್ ಸೀರೆ ಹಾಕೊಂಡ್ ಬಂದಿರೋದ್ರಿಂದನ ಅವ್ರದ್ದು ಇದೆಯಾ ಅಂತ ನನಗೆ ಡೌಟ್ ಆಯ್ತು. ಇವತ್ತಿರೋದು ನೋಡಿದ್ರೆ ಮಕ್ಳದ್ ಮಾತ್ರನಾ, ಆದ್ರೆ ಶಿಕ್ಷಕರದ್ದು ಏನಾರು ಇದೆಯೋ ಅಂತ ಅನ್ನಿಸ್ತು. ಆ, ಇರ್ಲಿ, ಅವರೂ ಒಂದು ಒಗ್ಗಟ್ಟಿನ ಇದನ್ನ ತೋರ್ಸ್ಕೊಟ್ಟಿದ್ದಾರೆ. ನಾವು ಸಹನ ಮಕ್ಕಳಿಗೆ ಮಾದರಿಯಾಗಿರ್ಬೇಕು ಅಂತ ಅಂತನ. ಯಾವುದೇ ಮಗುವನ್ನ ತೀರ್ಪುಗಾರರು ಕರೆಕ್ಟಾಗಿ ವಿಮರ್ಶಾತ್ಮಕವಾಗಿ ಭಾಗವಹಿಸಿರುವಂತಹ ಚಟುವಟಿಕೆ ಒಳಗೆ ಮಗು ಏನು ಪಾತ್ರಾಭಿನಯ ಮಾಡುತ್ತೆ ಅದನ್ನ ಕರೆಕ್ಟಾಗಿ ಗುರ್ತಿಸಿ ನ್ಯಾಯೋಚಿತವಾಗಿ ಇಡ್ರಿ. ಯಾಕೆಂದ್ರೆ ಮಗು ಪ್ರತಿಭೆ ಇಲ್ಲಿ ಹರಳುತ್ತಾ ಇದೆ. ಈ ಹರಳುವಿಕೆಯನ್ನ ನೀವು ಗುರುತಿಸಿ ಭಾಗವಹಿಸಿರೋ ಮಕ್ಳಿಗೂ ಸಹನ ಎಲ್ಲರಿಗೂ ಖುಷಿ.
ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಮಕ್ಕಳನ್ನ ಸಿದ್ಧತೆ ಮಾಡಿಕೊಂಡು ಬಂದಿರುವಂತಹ ಕ್ಲಸ್ಟರ್ ವ್ಯಾಪ್ತಿಯ ವಿವಿಧ ಶಾಲೆಗಳ ಎಲ್ಲ ಶಿಕ್ಷಕರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿರುವಂತಹ ಪೋಷಕರೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಪುಟಾಣಿಗಳೇ, ಇವತ್ತು ಪ್ರತಿಭಾ ಕಾರಂಜಿ ಅಂದ್ರೆ ಎಲ್ಲ ಒಂದ್ ಕಡೆ ಉತ್ಸವ, ಹಬ್ಬ, ಶಾಲೆಯಲ್ಲಿ ಹಬ್ಬದ ವಾತಾವರಣ. ಪ್ರತಿಭಾ ಕಾರಂಜಿ ಅನ್ನುವಂಥ ಪದದಲ್ಲೇ ಒಂದು ಉತ್ತರನೂ ಕೂಡ ಇದೆ. ಅಲ್ಲಿ ತಮ್ಮಲ್ಲಿರುವಂತಹ ಬೇರೆ ಬೇರೆ ರೀತಿಯಾದಂತಹ ಪ್ರತಿಭೆಯನ್ನ ವ್ಯಕ್ತಪಡಿಸುವಂತಹ ಒಂದು ವೇದಿಕೆ. ಓದಿನ ಜೊತೆಗೆ ತಮ್ಮಲ್ಲಿ ಅನೇಕ ರೀತಿಯಾದಂತಹ ಪ್ರತಿಭೆಗಳಿರುತ್ತೆ. ಅದರಲ್ಲಿ ಈಗಾಗಲೇ ನಮ್ಮ ಇ ಸಿ ಒ ರಂಗನಾಥ್ ಸರ್ ಹೇಳಿದ ಹಾಗೆ ನಿಮ್ಮಲ್ಲಿ ಸಂಗೀತದಲ್ಲಿ ಕೆಲವರಲ್ಲಿ ಪ್ರತಿಭೆ ಇರುತ್ತೆ, ರಂಗೋಲಿ ಬಿಡಿಸೋದ್ರಲ್ಲಿ ಕೆಲವರಿಗೆ ಪ್ರತಿಭೆ ಇರುತ್ತೆ. ಹಾಗೆ ಈಗಾಗಲೇ ಇಲ್ಲಿ ನಾವು ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದಂತ ಸಂದರ್ಭದಲ್ಲಿ ಕೋಲಾಟದ ಮೂಲಕ ತೋರಿಸಿದೆ. ಅಂದ್ರೆ ಕೋಲಾಟ, ಆಟ, ಹೀಗೆ ಅನೇಕ ರೀತಿಯಾದಂತಹ ಪ್ರತಿಭೆ ಮಕ್ಕಳಲ್ಲಿ ಏನು ವಿದ್ಯಾರ್ಥಿಗಳಿದ್ದೀರ ತಮ್ಮಲ್ಲಿ ಅನೇಕ ರೀತಿಯಾದಂತಹ ಪ್ರತಿಭೆ.
ನಾವೆಲ್ಲ ಒಂದೇ ಅನ್ನೋದು ಹೇಗೆ ವರ್ಷದಲ್ಲಿ ಒಂದು ದಿನ ಸಿಗುತ್ತೆ ನಮ್ಗೆ ಎಲ್ಲಾ ಸ್ಕೂಲ್ ಮಕ್ಕಳು ಒಂದು ಕಡೆ ಸೇರಕ್ಕೆ, ಮತ್ತೆ ಎಲ್ಲಾ ಸ್ಕೂಲಿನ ಟೀಚರ್ಸ್ ಒಂದ್ ಕಡೆ ಸೇರಕ್ಕೆ. ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲ ಮಕ್ಕಳು, ಎಲ್ಲ ಶಾಲೆಯ ಶಿಕ್ಷಕರು ಒಂದು ಕಡೆ ಕಲ್ತಿರೋದು ತುಂಬಾ ಸಂತೋಷ ಆಗ್ತಾ ಇದೆ. ನಾನು ಯಾವಾಗಲೂ ಅದನ್ನ ಯೋಚನೆ ಮಾಡ್ತಾ ಇರ್ತೀನಿ, ಹೇಗೆ ಎಲ್ಲಾ ಸ್ಕೂಲ್, ಗೌರ್ಮೆಂಟ್ ಸ್ಕೂಲ್ ಅನ್ನೋದು ಪ್ರೈವೇಟ್ ಸ್ಕೂಲ್ ಅನ್ನೋ ಭೇದ ಭಾವ ಬೇಡ, ಎಲ್ಲರೂ ಸೇರಿ ಎಲ್ಲರಲ್ಲೂ ಇರೋ ಮಕ್ಕಳು ಒಂದೇ, ಎಲ್ಲಾರು ಒಂದ್ ಕಡೆ ಹೇಗೆ ಕೂರ್ಸೋದು ಅಂತ. ಮಕ್ಕಳು ನಿಮ್ಗೆ ಹೇಳ್ತಾ ಇರೋದು ಕೇಳಿಸ್ತಾ ಇದೆಯಾ? ಇನ್ನು ಸ್ವಲ್ಪ ಜೋರಾಗಿ ಕೇಳಿಸ್ತಾ ಇದೆಯಾ? ಎರಡೇ ನಿಮಿಷಕ್ಕೆ ಮಾತಾಡಿ.
ಎಲ್ಲ ಇಲ್ಲಿರುವಂತ ಗಣ್ಯರ ಮುಂದೆ ಸಿ ಆರ್ ಪಿ ಮೂರ್ತಿ ಅವ್ರಿಗೆ ಪ್ರತಿ ವರ್ಷ ಇದೇ ತರ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲೂ ನೋಡ್ತಾ ಇದೀವಿ. ಕಾರ್ಯಕ್ರಮಕ್ಕಾಗಿನೇ ಒಂದು ಸೆಷನ್ ಮುಗ್ದೋಗ್ತಾ ಇದೆ, ಮಧ್ಯಾಹ್ನ ತನಕ ಸೆಷನ್. ಪ್ರತಿ ವರ್ಷನೂ ಊಟ ಮಾಡಿ ಆಮೇಲೆ ಕಾರ್ಯಕ್ರಮ ಶುರು ಮಾಡುವಂತ ಅ- ಅನಿವಾರ್ಯ ಬಂದ್ಬಿಟ್ಟಿದೆ. ಪಾಪ ಮೂರ್ತಿ ಅವ್ರನ್ನ ಅನ್ನೋದಲ್ಲ, ಯಾವ ಟೀಚರ್ಸ್ ಅನ್ನೋದಲ್ಲ, ವೇದಿಕೆ ಮೇಲೆ ಇರೋರ್ನೆಲ್ಲ ಅನ್ನೋದಲ್ಲ, ಅನಿವಾರ್ಯ ಅದು. ಕಾರ್ಯಕ್ರಮ ಆದ್ಮೇಲೆ ಅದು ಅನಿವಾರ್ಯ. ಆದಷ್ಟು ಈ ಸತಿಯಿಂದ ಒಂಬತ್ತು ಗಂಟೆ ಹತ್ತು ಗಂಟೆಗೆ ಶುರು ಮಾಡಿ ಹನ್ನೊಂದು ಗಂಟೆಯಿಂದ ಕಾರ್ಯಕ್ರಮಗಳು ಆ ಹುಡುಗರು ಮಕ್ಕಳಿಗಾಗಿನೇ ಮಾಡಿರುವಂತ ವೇದಿಕೆ. ಇಲ್ಲಿ ಬಂದಿರೋದು ಎಲ್ಲರೂ ಮಕ್ಕಳ ಕಾರ್ಯಕ್ರಮ ನೋಡೋಣ ಅಂತಾನೆ. ನಮ್ಮ ಮಾತುಗಳು ಎಲ್ಲಾರ ಮಾತು ಕೇಳಿರ್ತಾರೆ ಮಕ್ಕಳು ಅಂತ ತಮ್ಮಲ್ಲಿ ಇದನ್ನೊಂದು ಸಣ್ಣದೊಂದು ನಮ್ಮಿಂದ ಒಂದು ರಿಕ್ವೆಸ್ಟ್ ಅಂತಾನೆ ತಿಳ್ಕೊಬಹುದು. ನೆಕ್ಸ್ಟ್ ಬರುವಂತ ಇದರಲ್ಲಿ ಕಾರ್ಯಕ್ರಮಗಳಲ್ಲಿ ನಾವು ಬೇಗ ಶುರು ಮಾಡಿ ಬೇಗ ಮುಗಿಸೋಣ. ಇದರಿಂದ.